ಬಾಗಲಕೋಟೆ ಜಿಲ್ಲೆ, ಊರು ಯಾವ್ದು ಸರ್ ಇದು? ಛಬ್ಬಿ.
ಬಾಗಲಕೋಟೆ ಜಿಲ್ಲೆ ಛಬ್ಬಿ ಸರ.
ಛಬ್ಬಿ ಗ್ರಾಮದಲ್ಲಿ ರುದ್ರೇಶ್ ನಾಯಕ್ ಅವ್ರ ತೋಟದಲ್ಲಿದ್ದೀವಿ.
ಹ್ಞೂ
ಅವರು A S N L India private limited ಕಂಪ್ನಿಯ ಉತ್ಪನ್ನಗಳನ್ನು ಅವ್ರ ಕಬ್ಬಿಗೆ ಬಳಸಿದ್ದಾರೆ. ಸರ್ ರುದ್ರೇಶ್ ಸರ್ ನಮಸ್ಕಾರ.
ನಮಸ್ತೆ ಸರ.
ಸರ್, ಇದು ಎಷ್ಟನೇ ಕುಳೆ ರೀ ಇದು ಕಬ್ಬು?
ಮೂರನೇ ಕುಳ ರೀ.
ಮೂರನೇ ಕುಳೆ ರೀ.
ಹ್ಞೂ
ಇದು ನೀವು ಇದೇನು ಸ್ಪ್ರೇ ಮಾಡಿದ್ರಲ್ಲ, ಎಷ್ಟು ಸಲ ಸ್ಪ್ರೇ ಮಾಡಿರಿ?
ಎರಡು ಸಲ ಸ್ಪ್ರೇ ಮಾಡೀವಿ.
ಎರಡು ಸಲ ಸ್ಪ್ರೇ ಆಗೈತೆ ರೀ.
ಎರಡು ಸಲ ಸ್ಪ್ರೇ ಮಾಡಿ ಒಂದು ಸಲ ಸ್ಟ್ರಂಚ್ ಮಾಡೀವಿ.
ಒಂದು ಸಲ ಡ್ರಂಚ್ ಮಾಡಿರಿ.
ಹ್ಞೂ
ಸರ್, ಈಗ ಎರಡು ಸಲ ಸ್ಪ್ರೇ ಮಾಡಿ ಒಂದು ಸಲ ಡ್ರಂಚ್ ಮಾಡಿದ ನಂತರ ಡಿಫ್ರೆನ್ಸ್ ಏನು ಅನ್ಸೈತೆ ನಿಮಗೆ? ಇದು ಒಟ್ಟು ಎಷ್ಟು ತಿಂಗಳದ ಕಬ್ಬು ಐತೆ ಹೇಳ್ರಿ ಇದು?
ಇದು ಎರಡೂವರೆ ತಿಂಗ್ಳದ ದಾಟೈತೆ ರೀ.
ಈ ಎರಡೂವರೆ ತಿಂಗಳ ಕಬ್ಬು ಐತ್ರಿ.
ಹಾಂ,
ಇದ್ರ ಮರಿಗಳ ಸಂಖ್ಯೆ ಎಷ್ಟು ಅದಾವ ರೀ ಅಂದಾಜು ರೀ? ಮೂರನೇ ಕುಳೆ ರೀ ಇದು?
ಅಂದಾಜು ಒಂದು
ಒಂದು ಸ್ವಲ್ಪ ಅನ್ನಾರ ಎಣಸ್ರಿ ಇದು. ಇದೇ ಎಣಸ್ರಿ, ಅದು ದೊಡ್ಡದನ್ಕರ ಎಣ್ಸೋಕ್ಕಾಗೋದಿಲ್ಲ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹತ್ತೊಂಬತ್ತು ಇಪ್ಪತ್ತು ಇಪ್ ಇಪ್ಪತ್ತೆರಡು ಅದ ಸರ್.
ಮೂವತ್ತು ಆಸ್ಪಾಸ್ ಅದ ಸರ್. ಎಲ್ಲ ಹೊಡೆದ್ರೆ ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು.
ಇಪ್ಪತ್ತೆರಡು ಅದಾವ ರೀ.
ಹ್ಞೂ
ಇದನ್ನು ಈಗ ಇದು ನೀವು ಮೂರನೇ ಇದೈತಲ್ಲ ಸರ್, ಇದು ಕುಳೆ ಐತ್ರಿ ಈಗ ಮೂರನೇದು ಮೂರನೇದ್ದು ಇದು.
ಮೂರನೇ ಕು ಮೂರನೇ ಕುಳೆ ರೀ.
ಇದು ನಿಮಗೆ ಬೆಳೆದಿದ್ದು ಹೆಂಗೆ ಅನ್ಸಾತೈತ್ರಿ ಈಗ ಇದು? ಈಗ ನೋಡ್ರಿ, ಇದು ನೀವು ಮಗ್ಳು ನಿಂತರು ನಿಮ್ಮ ತಲೆತನ ಐತಿ ಈಗ.
ಇದು ಚಲೋ ಚಲೋ ಬರೋಣ ಡಿಫ್ರೆನ್ಸ್.
ಯಾ ಅಂದ್ರೆ ಒಟ್ಟು ನವಂಬರ್ ಫಸ್ಟ್ ವೀಕ್ನ್ಯಾಗ ಹೋಗೈತ್ರಿ.
ಹಾಂ, ಎರಡೂವರೆ. ಹಾಂ
ನೀವು ಮಡ್ಡ ಕಡದು ನೀರು ಒಂದು ಸ್ವಲ್ಪ ಗೊಬ್ಬರ ಕೊಟ್ಟು ನೀರು ಬಿಟ್ರಿ, ಹದಿನೈದು ದಿವ್ಸ ಹೋಗೈತ್ರಿ.
ಹಾಂ ಫಸ್ಟ್. ಹ್ಞೂ ಹ್ಞೂ ಮತ್ತು ಅದು ಒಂದು ಹದಿನೈದು ದಿವ್ಸ ಹೋಗಿರತ್ತೆ ರೀ.
ಟೋಟಲ್ ಇದು ನಿಮಗೆ ಹೆಚ್ಚು ಕಡಿಮೆ ಈಗ ಎಪ್ಪತ್ತೈದು ದಿವ್ಸದ ಕಬ್ರಿ ಈಗ ಇದು.
ಹಾಂ ಹಾಂ, ಅಷ್ಟು ಎಪ್ಪತ್ತೈದು ದಿವ್ಸ ಆಗುತ್ತಲ್ಲ ರೀ.
ಏನು ರೀ ಇದ್ರೊಳಗೆ ಮೂರನೇ ಇದಕ್ಕೆ ಮರಿ ಕಡಿಮೆ ಬರ್ತಾವ, ಗದಿ ಫೇಲ್ ಆಕಾವತ್ತಾರ ರೀ.
ಇದು ಮೂರನೇ ರೀ ನಮಗೆ.
ನೀವು ಕೃಷಿಕ ಮತ್ತು ಗ್ರೋವಿನ ಸ್ಪ್ರೇ ಮಾಡ್ಕೊಂಡ್ರಿ, ಎರಡು ಸ್ಪ್ರೇ ಮಾಡ್ಕೊಂಡ್ರಿ.
ಹಾಂ, ಎರಡೇ ಸ್ಪ್ರೇ ಮಾಡೀವಿ.
ಎರಡು ಸ್ಪ್ರೇ ಮಾಡಿದ ನಂತರ ನಿಮ್ಮ ಪ್ರತಿ ಗದ್ದೆ ಒಳಗೆ ಇಲ್ಲ ಅಂತಂದ್ರು ಇದನ್ನು ನೋಡ್ರಿ, ಇದನ್ನು ನಲ್ವತ್ತೈವತ್ತು ಮರಿ ರೀ ಪ್ರತಿ ಪ್ರತಿ ಇದ್ರೊಳಗೆ ನೋಡಿದ್ರು ಕೂಡ ನೀವು ಎಲ್ಲಿ ಗ್ಯಾಪ್ ಫೀಲಿಂಗ್ ಅದು ಏನೂ ಮಾಡಿಲ್ಲ, ಗ್ಯಾಪ್ ಫೀಲಿಂಗ್ ಏನೂ ಮಾಡಿಲ್ಲ.
ಇಲ್ಲಿ ನೋಡಿದ್ರೆ ಒಂದು ನಲ್ವತ್ತರ ಮ್ಯಾಗ ಐವತ್ತರ ಮ್ಯಾಗ ಇರ್ಬೇಕು. ಹ್ಞೂ ಎಲ್ಲಿ ಎಲ್ಲಿ ಏನೋ ಗ್ಯಾಪ್. ಹ್ಞೂ
ಈ ಟೈಪ್ ನಿಮಗೆ ರಿಸಲ್ಟ್ ಬಂದೈತೆ ರೀ.
ಹಾಂ
ರೈಟ್ ಸರ್? ಈಗ ನಿಮಗೆ ಈಗ ಏನು ನೀವು ಸ್ಪ್ರೇ ಮಾಡಿದ್ರಲ್ಲ, ಎರಡು ಸ್ಪ್ರೇ ಮಾಡಿರಲ್ಲ ಸರ, ಮತ್ತು ಒಂದು ಎನ್ ಪಿ ಕೆ ಡ್ರಂಚ್ ಮಾಡಿರಿ.
ಹಾಂ ಹ್ಞೂ ಹಾಂ ಒಂದು
ಇದಕ್ಕೆ ನಿಮಗೆ ಈಗ ಬಂದಿದ್ದ ರಿಸಲ್ಟ್ಲೆ ನಿಮ್ಗೆ ಹೆಂಗೆ ಅನ್ಸಾತೈತಿ ನಿಮ್ಮ ಮನ್ಸಿಗೆ? ಯಾಕೆ ಮನ್ಸಿಗೆ ನೆಮ್ಮದಿ ಬೇಕು ರೀ.
ಮತ್ತು ಎರಡು ಎರಡೂವರೆ ತಿಂಗ್ಳದಾಗ ಅಂದ್ರೆ ಮತ್ತೆ ಇದು ಹಾಕಿದ್ರು.
ಹೆಂಗೆ ಅನ್ಸಾಕತ್ತೈತೆ ಸರ?
ಏ ಬೆಸ್ಟ್ ಬಂದ ಸರ್ ಇದು. ಈ ಥರ ಕಬ್ಬು ಮೂರನೇ ಕುಳಿ ಅಂದ್ರೆ ಇಷ್ಟು ಬರೋದಿಲ್ಲ.
ಹಾಂ ರೀ,
ಆದ್ರೆ ಈಗ ಬಂದು ಗದುಗಿಲ್ಲ ಅಂದರೂ ಇಪ್ಪತ್ತು ಮೂವತ್ತು ನಲ್ವತ್ತೂ ಐತಿ.
ಹಾಂ ರೀ, ಹಾಂ ರೀ.
ಅಂದಾಜು ಫಸ್ಟ್ನೇ ಇದು ಕುಳಿ ಇದು ತ ಹಚ್ಚಿ ಥರ ಕಾಣ್ತೈತಿ ಕಬ್ಬು.
ಹಚ್ಗಬ್ಗರೆ ಕಾಣಕತ್ತೈತೆ ರೀ.
ಹಾಂ, ಹಚ್ಚ ಕಬ್ಬು ಗತೆ ಕಾಣ್ತೈತಿ.
ಮತ್ತು ಇವ್ರಿಗೆ ಗ್ಯಾಪ್ ಫೀಲಿಂಗ್ ಮಾಡಬೇಡ ಅಂತ ಹೇಳೀನಿ ಸರ. ಯಾಕಂದ್ರೆ
ಗ್ಯಾಪ್ ಫಿಲ್ಲಿಂಗ್ ಏನು ಮಾಡಿಲ್ಲ ಸರ್ ಇವ್ರಿಗೆ, ಆದರೂ.
ಗ್ಯಾಪ್ ಮಾಡಿಲ್ಲ.
ಇಲ್ಲ, ನಾ ಫಸ್ಟ್ ಬಂದಾಗ ಹೇಳಿದೆ ನೋಡಿರಿ, ಈಗ ಇದ್ರೊಳಗೆ ಮಿನಿಮಮ್ ಒಂದು ಹತ್ತು ಮರಿ ಅದಾವೆ ಸರ್. ಈಗ ಅವ ನಾವು
ಹೌದು,
ಏ ಇನ್ನೂ ಅದಾವ ಸರ್.
ಬಂದಾಗ ಬರೀ ಒಂದೊಂದು ಐತ್ರಿ,
ಒಂದು ಒಂದೊಂದು ಐದು.
ಒಂದು ಎರಡು ಐತಿ ಮತ್ತು ಅಷ್ಟು.
ಒಂದೇ ಹಿಂಗೆ ಇದ್ದು ರೀ. ಕೃಷಿಕ ಸ್ಪ್ರೇ ಮಾಡಿದ ನಂತರ ಮರಿ ಸಂಖ್ಯೆ ಯಾವ ಟೈಪ್ ಹೆಚ್ಚಾಗೈತೆ ನೋಡ್ರಿ.
ಹ್ಞೂ
ಏನು ರೀ ಈ ಟೈಪ್ ಇದು ಇಲ್ಲಿ ನೋಡ್ರಿ, ಈಗ ಇಲ್ಲ ಇಲ್ಲ ಐತಲ್ಲ ಸರ, ಇದನ್ನು ಸ್ಪ್ರೇ ಮಾಡಿದ ನಂತರ ಇಲ್ಲಿ ಹತ್ತು ಹನ್ನೆರಡು ಮರಿ ಮತ್ತೆ ಸ್ಟಾರ್ಟ್ ಆಕ್
ಹಾಂ,
ಮತ್ತೆ ಇದು ಇರುತ್ತಲ್ಲ.
ಮತ್ತೆ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಕಾವ್ರಿ.
ಹ್ಞೂ
ನೀವು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ರಿಸಲ್ಟ್ ಅಂತೂ ನಮ್ಮ ಬ ನಂಬರ್
ನೀವು ಅನ್ಕರ ಯೂಟ್ಯೂಬ್ ನೋಡ್ಯಾನ ನನಗೆ ಕರಿಸ್ಕೊಂಡಿರಿ, ರೈಟ್ ಸರ್?
ಹಾಂ ಹಾಂ ನೋಡಿ ಯೂಟ್ಯೂಬ್ ಅಂತೂ ನೋಡಿರಿ ನಿಮ್ದು ರಿಸಲ್ಟ್
ಯೂಟ್ಯೂಬ್ ನೋಡೇನೆ ಪ್ರಾಡಕ್ಟ್ ನಮ್ಮದು ಉಪಯೋಗ ಮಾಡಾಕತ್ತೀರಿ. ಇದನ್ನ ಟೋಟಲ್ ಎಲ್ಲ ತೋಟ ನೋಡಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಈಗ ಸ್ಯಾಟಿಸ್ಫ್ಯಾಕ್ಷನ್ ಐತಿ.
ನೋಡಿದ್ರೆ ಗುರ್ತಾಗತ್ತಲ್ಲ ಸರ್, ಹೆಂಗೆ ಮೊದಲಿಗೆ ಈಗ್ಲಿಕ್ಕೆ ನೋಡ್ತೀವಿ.
ಈಗ ನೋಡ್ರಿ, ಇದು ಮರಿ ನನಗೆ ವಿಚಿತ್ರ ಅನ್ಸೈತ್ರಿ. ಈಗ ಇದು ನೋಡ್ರಿ, ಗದಿ ಹೆಂಗೈತೆ ನೋಡ್ರಿ ಇದು.
ನಲ್ವತ್ತು ಗದಿ ಇರ್ಬೇಕು,
ಹಾಂ ರೀ.
ಇನ್ನ ಈಗ ಅಲ್ರಿ, ಇನ್ನ ಇದು ಇನ್ನೊಂದು ಸ್ವಲ್ಪ ನಮಗೆ ಒಳಗೆ ಹೋಗಸಾಕಲ್ಲ ಎಲ್ಲಿ.
ಜಾಸ್ತಿ ಐತ್ರಿ, ನಲ್ವತ್ತಕ್ಕಿಂತ ಜಾಸ್ತಿ ಐತೆ ಅದು. ಹಾಂ, ಮೂರನೇ ಕುಳಿ ಬಿಸಿಲು ಕಡಿಮೆ ಆಗ್ತಾವ ಅಂತ ಹೇಳ್ತಾರೆ, ಮತ್ತು
ಇನ್ನು ಒಂದು ಇವ ಅಲ್ರಿ, ಜೂನ್
ಹಾಂ,
ಹಿಂಗತೆ ಬಂದವಂದ್ರೆ ಅದೇ.
ಮೂರನೇ ಕುಳಿ ಐತ್ರಿ ಇದು. ಸ್ಪ್ರೇ ಪಕ್ಕ ಸ್ಪ್ರೇ ಮಾಡ್ಯಾರ ಸರ.
ಹಾಂ,
ಸ್ಪ್ರೇ ಅಗ್ದಿ ಮೊದಲೇ.
ಅವ್ರು ಸ್ವಂತ ಮಾಡ್ತಾರೆ ರೀ.
ಹೌದು.
ಹ್ಞೂ,
ಸ್ವಂತ ಮಾಡೋದ್ರಲಿಂತ್ರ
ಏ ಆಳುಗಳು ಹಚ್ಚೋಕ್ಕಿಂತ ನಾವು ಮಾಡೋದು ಒಳ್ಳೆಯದು.
ಏ ಅದು ಕಂಪಲ್ಸರಿ ಫುಲ್ ತಪ್ಪ ತಪ್ಪ ಅನ್ನುವಂಗ ತೋರಿಸಿ ಇದು ಮಾಡಿಬಿಟ್ರು ನಾವು.
ಮಾಡ್ತಾರೆ ಸರ್.
ಅವ್ರು ಹೆಂಗೆ ಹೇಳ್ಯಾರ ಹಂಗೆ ಕಂಪಲ್ಸರಿ ಮತ್ತು ಸೆಂಟ್ರದಾಗ ಒಂದು ಟ್ರಂಚ್ ಮಾಡಿದ್ರು.
ಹಾಂ ರೀ, ಅದು ಕರೆಕ್ಟ್ ಇದಾಗೈತೆ ರೀ.
ಮತ್ತು ಎಲ್ಲ ಕಿತ್ತು ಬರೋದು ಅದ ಸರ್.
ಏನು ರೀ, ಬೇರೆ ರೈತರಿಗೆ ಉಪಯೋಗ ಮಾಡಂತ ಹೇಳ್ತೀರಿ. ಈ ನಿಮ್ದು ರಿಸಲ್ಟ್ ಬಂತಂದ್ರೆ ಹಂಡ್ರೆಡ್ ಪರ್ಸೆಂಟ್.
ಏ ಅಲ್ರಿ, ಈಗ ಮೂರನೇ ಕುಳಿ ಆದ್ರೆ ಮಂದಿಗೆ ಏನಪ್ಪ ಮೂರನೇದು ಇಷ್ಟಿಷ್ಟು ಹಿಂಗೆ ಬಂತ ಅಂತ ಅನ್ನೋಂಗೈತೆ ರೀ.
ಅಲ್ಲ, ಯೂಸ್ ಮಾಡೋದ್ರಿಂದ ರೈತರಿಗೆಲ್ಲ ಒಳ್ಳೇದೈತೆ ಅಂತ ನನಗೆ ಅನಿಸ್ತೈತೆ ರೀ.
ಅದು ಹೇಳಿ
ಹಾಂ ರೀ, ನೋಡಿರಿ ಸರ, ಯಾಕಂದ್ರೆ ನಮಗೂ ಖುಷಿ ಏನಾಗತ್ತೆ ಅಂತಂದ್ರೆ ರೀ, ಈ ಟೈಪ್ ಬಂದಾಗ ರೀ ನೋಡಿರಿ ಎಷ್ಟು ಹೆಲ್ದಿ ಬಂದವ್ರಿ,
ಬೆಸ್ಟ್ ಐತೆ ಸರ್, ಬೆಸ್ಟ್ ರಿಸಲ್ಟ್ ಐತಿ ಇದು. ಹೆಲ್ದಿ ಐತೆ ಸರ್, ಹೆಲ್ದಿ ಐತೆ.
ಪೂರಾ ಹೆಲ್ದಿ ಬಂದವ್ರಿ. ನೋಡ್ರಿ, ಮೂರನೇದು ರೀ.
ಮೂರನೇ ಮತ್ತು ಇಷ್ಟು ಇದು ಬ
Thank you Rudresh sir. ಅವರು ಹಗಲೆಲ್ಲ ನಮಗೆ ಫೋನ್ ಮಾಡಿ ಕರೆಸ್ಕೋತಾರೆ ರೀ. ಅಕಸ್ಮಾತ್ ನಾವು ಈ ಕಡೆ ಬಂದೀವಿ ಅಂದ್ರೆ
ಇಲ್ಲ, ಅದನ್ನೇ ಅವ್ರು ಕಂಪಲ್ಸರಿ ಅದು ಕಬ್ಬು ಪೂರ ಫೈನಲ್ ಆಗುತ್ತಾನ ನಮ್ಗೆ ಅವ್ರಿಗೆ ಒಟ್ಟು ನಾವು ನೀವು ಬಿಡೋದಿಲ್ಲ, ದಂಡಿಗೆ ಹಚ್ಚಿ ಇದು ಮಾಡ್ತೀವಿ ಅದನ್ನ ಆರು ತಿಂಗಳದ ಪ್ರಾಡಕ್ಟ್ ಅಂತ.
ಆರು ತಿಂಗಳ ತನಕ ಮಾಡೋದು ರೀ, ಆಮೇಲೆ ಮತ್ತೆ.
ಹ್ಞೂ, ಅವಾಗ ಏನು ಮಾ ಸುಮ್ಮನೆ ನೀರು ಬಿಟ್ಟು ಕುಂದ್ರದು.
ಹ್ಞೂ, thank you sir, thank you.
okay.